ನಮಸ್ತೆ, ಬೆಳಕು ನಕ್ಷತ್ರ ವ್ಲಾಗ್ಗೆ ಸ್ವಾಗತ. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ನಾನಿವತ್ತಿನ ದಿನ ಡಾಬಾ ಸ್ಟೈಲ್ ಎಗ್ ಕರಿ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರೋದು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ, ಅದು ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಆನಂತರ ಇದನ್ನು ಸಣ್ಣದಾಗಿ, ಆದಷ್ಟು ಎಷ್ಟು ಚಿಕ್ಕದಾಗಿ ಮಾಡ್ಕೋತೀರಾ ಅಷ್ಟು ಚೆನ್ನಾಗಿರುತ್ತೆ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನಾನು ನಮ್ಮ ಮನೆಯಲ್ಲಿ ಕ್ವಾಂಟಿಟಿ ನೋಡಿಕೊಂಡು ನಾನು ನಾಲ್ಕು ಈರುಳ್ಳಿ ತೊಗೊಂಡಿದ್ದೀನಿ. ನಿಮ್ಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಈರುಳ್ಳಿ ತೊಗೊಳ್ಳಿ, ಇಲ್ಲಾಂದರೆ ಕಡಿಮೆ ಬೇಕು ಅಂತ ಅಂದರೆ ಕಡಿಮೆ ಮಾಡ್ಕೊಳ್ಳಿ. ಆನಂತರ ಈಗ ಸಣ್ಣದಾಗೆಲ್ಲ ಕಟ್ ಮಾಡ್ಕೊಂಡಿದ್ದಾಗಿದೆ. ಈಗ ಎಗ್ ಬಜ್ಜಿ ಎಲ್ಲ ತಿಂದು ಬೋರ್ ಆಗಿದ್ರಂತೂ ಇದಂತೂ ಒಳ್ಳೆ ಕಾಂಬಿನೇಷನ್ ಅಂತ ಅನ್ಬೋದು, ಚಪಾತಿಗೆ ತುಂಬಾ ಚೆನ್ನಾಗಿರುತ್ತೆ. ನಂತರ ಈಗ ನಾನು ಬಾಣಲಿ ಇಟ್ಕೊತಾ ಇದ್ದೀನಿ. ಗ್ಯಾಸ್ ಗ್ಯಾಸ್ ಆನ್ ಮಾಡಿಕೊಂಡು ಒಂದು ಬಾಣಲಿ ಇಟ್ಕೊಂಡೆ. ಪಕ್ಕದಲ್ಲಿ ನಾನು ಒಂದು ಐದು ಮೊಟ್ಟೆ ಬೇಯಿಸ್ಕೊತಾ ಇದ್ದೀನಿ. ಈ ಬಾಣಲಿನಲ್ಲಿರೋ ನೀರೆಲ್ಲ ಡ್ರೈ ಆಗೋವರೆಗೂ ಕಾಯಬೇಕಾಗತ್ತೆ. ಆ ನೀರೆಲ್ಲ ಡ್ರೈ ಆದಮೇಲೆ ಒಂದು ಎರಡರಿಂದ ಮೂ ಒಂದು ಎರಡು ಸ್ಪೂನ್ ಆದರೆ ಸಾಕಾಗುತ್ತೆ ಎಣ್ಣೆ, ಜಾಸ್ತಿ ಏನು ಅವಶ್ಯಕತೆ ಇರೋದಿಲ್ಲ. ಆನಂತರ ಚಕ್ಕೆ, ಲವಂಗ, ಮೆಣಸು, ಏಲಕ್ಕಿ ಮೂರೇ ಮೂರು ಲವಂಗ ತೊಗೊಂಡಿದ್ದೀನಿ. ನಂತರ ಎರಡು ಏಲಕ್ಕಿ ತೊಗೊಂಡಿದ್ದೀನಿ, ಯಾಕಂದರೆ ಲವಂಗ ಬಾಯಿಗೆ ಸಿಕ್ಕರೆ ಅಷ್ಟು ಇಷ್ಟ ಆಗೋದಿಲ್ಲ. ಹಾಗಾಗಿ ಈಗ ಎಣ್ಣೆ ಕಾದ ನಂತರ ಆ ಮಸಾಲೆ ಪದಾರ್ಥನ ಎಣ್ಣೆಯಲ್ಲಿ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಕಾಯೋವರೆಗೂ ಇರಬೇಕಾಗತ್ತೆ. ಆ ನಂತರ ಈಗ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾ ಇದ್ದೀನಿ. ನಾನೇನು ಹಸಿಮೆಣ್ಸಿನ್ಕಾಯಿನೇನು ಸೀಳಿಲ್ಲ, ನಿಮಗೆ ಖಾರ ಬೇಕು ಅಂತ ಅಂದರೆ ಕಟ್ ಮಾಡಿ ಹಾಕ್ಕೊಳ್ಳಿ. ಈಗ ಹಸಿಮೆಣ್ಸಿನ್ಕಾಯಿ ಆ ಮಸಾಲೆ ಪದಾರ್ಥನ ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನಂತರ ಈಗ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿ ಹಾಕಿದ ನಂತರ ನಾವು ಗೋಲ್ಡನ್ ಕಲರ್, ಲೈಟಾಗಿ ಗೋಲ್ಡನ್ ಕಲರ್ ಬರೋವರೆಗೂ ಆ ಈರುಳ್ಳಿನ ಫ್ರೈ ಮಾಡ್ಕೋಬೇಕಾಗುತ್ತೆ ಚೆನ್ನಾಗಿ ಎಣ್ಣೆನಲ್ಲೇ. ಯಾಕಂದರೆ ಎಣ್ಣೆನಲ್ಲಿ ಎಷ್ಟು ಫ್ರೈ ಮಾಡ್ತೀವಿ ಅಷ್ಟು ಚೆನ್ನಾಗಿರುತ್ತೆ. ಅದನ್ನು ಪದೇ ಪದೇ ಈ ಪದಗಳು ಬರ್ತಾನೇ ಇರುತ್ತೆ ಒಟ್ಟಿನಲ್ಲಿ. ಈಗೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋತಾ ಮಾಡ್ಕೋಬೇಕಾಗುತ್ತೆ. ಈಗ ಸ್ವಲ್ಪ ಗಂಟ್ಲು ಕಟ್ಟಿದಂಗಿದೆ, ವಾಯ್ಸು ಹೇಗೆ ಬರ್ತಾ ಇದೆಯೋ ಗೊತ್ತಿಲ್ಲ ಒಟ್ಟಿನಲ್ಲಿ. ಆನಂತರ ಈರುಳ್ಳಿ ಸ್ವಲ್ಪ ಫ್ರೈ ಆಗೋವರೆಗೂ ನಾವು ನೆಕ್ಸ್ಟು ಪಕ್ಕದಲ್ಲಿ ಒಂದು ನಾಲ್ಕು ಅಥವಾ ಐದು ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಳೋದು. ಅಷ್ಟರಲ್ಲಿ ಪಕ್ಕದಲ್ಲಿರೋ ಈರುಳ್ಳಿ ಫ್ರೈ ಆಗುತ್ತೆ. ಪದೇ ಪದೇ ಪ ಸ್ವಲ್ಪ ಕೈ ಆಡಿಸ್ತಾ ಇರಬೇಕು ಹಾಗೇನೆ. ನಂತರ ಈಗ ಸಣ್ಣದಾಗಿ ಕಟ್ ಮಾಡ್ಕೊತಿದ್ದೀನಿ. ಸೇಮ್ ಈರುಳ್ಳಿ ಹೇಗೆ ಸಣ್ಣದಾಗಿ ಕಟ್ ಮಾಡ್ಕೊಂಡೆ ಅದೇ ರೀತಿ ಟೊಮೊಟೊನು ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಜಾಸ್ತಿ ಈರುಳ್ಳಿ ಟೊಮೊಟೊ ಹಾಕಿದ್ರೆ ಗ್ರೇವಿ ಜಾಸ್ತಿ ಬರುತ್ತೆ ಅನ್ನೋ ಕಾರಣಕ್ಕೆ. ಈಗ ಈರುಳ್ಳಿ ಟೊಮೊಟೊ ಕಟ್ ಮಾಡಿದ ನಂತರ ಈಗ ಈರುಳ್ಳಿ ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿ ಲೈಟಾಗಿ ಗೋಲ್ಡನ್ ಕಲರ್ ಬಂದಿದೆ. ನಾನು ಗ್ಯಾಸು ಸ್ವಲ್ಪ ಸಣ್ಣ ಉರಿನನ್ನೇ ಮಾಡ್ಕೊಂಡಿದ್ದೆ. ಈಗೆಲ್ಲ ಈರುಳ್ಳಿ ಎಲ್ಲ ಗೋಲ್ಡನ್ ಕಲರ್ ಬಂದಾಗಿದೆ. ನಂತರ ಈಗ ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊ ಹಾಕ್ಕೋತಾ ಇದ್ದೀನಿ.
ಟೊಮೊಟೊ ಹಾಕಿದ ನಂತರ ಆ ಟೊಮೊಟೊ ಎಲ್ಲ ಸಾಫ್ಟ್ ಆಗೋವರೆಗೂ ನಾವು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಈ ಟೊಮೊಟೊ ಅಂತೂ ಬೇಗನೆ ಸಾಫ್ಟಾಗಿ ಹೋಗ್ಬಿಡುತ್ತೆ ಫ್ರೈ ಮಾಡ್ತಾ ಮಾಡ್ತಾನೆ. ಈಗೆಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ ನೋಡಿ ಈರುಳ್ಳಿ ಜೊತೆ. ಆನಂತರ ಈಗ ನಾನು ಒಂದು ಸ್ಪೂನಷ್ಟು ಅಚ್ಕಾರದ ಪೌಡರು, ಒಂದು ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಕಾಲು ಅಥವಾ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಇಷ್ಟು ಪದಾರ್ಥ ಹಾಕ್ಕೊಂಡು ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಆ ಮಸಾಲೆ ಘಮ ಎಲ್ಲ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೆ ಲೈಟಾಗಿ ಫ್ರೈ ಮಾಡ್ಕೊಂಡು, ಉರಿ ಮಾತ್ರ ಸಣ್ಣ ಉರಿಯನ್ನೇ ಮಾಡ್ಕೋಬೇಕು, ಜಾಸ್ತಿ ಮಾಡಿಕೊಂಡ್ರೆ ಬೇಗ ಸೀದೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ. ನಂತರ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡಿದ ನಂತರ ಎಲ್ಲ ಚೆನ್ನಾಗಿ ಫ್ರೈ ಅಂದರೆ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದು ಗ್ಲಾಸಷ್ಟು ನೀರಾದರೆ ಸಾಕಾಗುತ್ತೆ, ಜಾಸ್ತಿ ಏನು ಅವಶ್ಯಕತೆ ಇರಲ್ಲ. ಯಾಕಂದರೆ ನಾವಿಲ್ಲಿ ಗ್ರೇವಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಅದು ಈರುಳ್ಳಿ ಟೊಮೊಟೊ ಎಲ್ಲ ಸ್ವಲ್ಪ ಮುಳುಗೋವರೆಗೂ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಆನಂತರ ಈಗ ಅದು ಕುದಿಯೋದಕ್ಕೆ ಬಿಡೋದ. ಈಗ ಮೊಟ್ಟೆ ಬೇಯಿಸ್ತಾ ಇದ್ನಲ್ಲ, ಆ ಮೊಟ್ಟೆ ಸಿಪ್ಪೆ ಎಲ್ಲ ತೆಗ್ದು ರೆಡಿ ಮಾಡ್ಕೋಬೇಕಾಗುತ್ತೆ. ಈಗ ಒಂದು ಐದು ಮೊಟ್ಟೆನೂ ಇಟ್ಕೋತಾ ಇದ್ದೀನಿ. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಅಂತ ಅವರೇ ನೋಡಿಕೊಂಡು ನೀವು ಮೊಟ್ಟೆನ ಬೇಯಿಸಿಟ್ಕೋಬೋದು. ಈಗ ಐದು ಮೊಟ್ಟೆನೂ ತೊಗೊಂಡಿದ್ದೀನಿ. ಈಗ ಸಿಪ್ಪೆ ತೆಗಿಬೇಕಲ್ವ, ಚಾಕುನಲ್ಲಿ ಎಲ್ಲ ಮೊಟ್ಟೆಗೂ ಒಂದೊಂದು ಹೊಡೆದ್ರೆ ಅದು ಅದಾಗೇ ಸಿಪ್ಪೆ ಬಿಟ್ಕೊಳ್ಳುತ್ತೆ. ಅದಾಗೆ ಅಂದರೆ ಸ್ವಲ್ಪ ಇದಾಗುತ್ತೆ, ನಾವು ಬಿಡಿಸೋದಕ್ಕೆ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ. ಎರಡು ಮೊಟ್ಟೆ ಹೊಸಾದಿತ್ತು ಅಂತ ಅನಿಸುತ್ತೆ, ಬಿಡಿಸ್ಬೇಕಾದ್ರೆಲ್ಲ ಆ ಸಿಪ್ಪೆಗೇ ಅಂಟ್ಕೊಂಡಿತ್ತು. ಈ ಹೊಸ ಮೊಟ್ಟೆನ ಏನಾದ್ರು ಬೇಯಿಸ್ಬೇಕಾದ್ರೆ ಏನಾದರೂ ಮಿಕ್ಸ್ ಮಾಡ್ಬೋದಾ ಅಂತ ತಿಳಿಸಿ, ಅಂದರೆ ಸಲೀಸಾಗಿ ಸಿಪ್ಪೆ ತೆಗಿಯೋ ಥರ ಯಾವ ರೀತಿ ಟ್ರಿಕ್ ಇರುತ್ತೆ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಂದರೆ ಬೇಗ ಸಿಪ್ಪೆ ಬಿಡಿಸ್ಬೋದು ಅಂತ ಅನ್ನೋ ಹಾಗಿದ್ರೆ. ಈಗ ನಾನು ಅರ್ಧ ಅರ್ಧ ಭಾಗನ ಮೊಟ್ಟೆ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಬೇಕಾದ್ರೆ ಉಂಡೆನೂ ಹಾಕ್ಕೋಬೋದು, ನಾನಿಲ್ಲಿ ಅರ್ಧ ಭಾಗ ಮಾಡ್ಕೊತಾ ಇದ್ದೀನಿ. ನಂತರ ಈಗ ಇನ್ನೊಂದು ಬಾಣಲಿ ಇಟ್ಕೋತಾ ಇದ್ದೀನಿ ಗ್ಯಾಸ್ ಮೇಲೆ. ಪಕ್ಕದಲ್ಲಿ ಗ್ರೇವಿ ಬೇಯ್ತಾ ಇದೆ ಆಲ್ಮೋಸ್ಟು. ನಾನು ಗ್ಯಾಸು ಸಣ್ಣ ಸಣ್ಣ ಉರಿ ಮಾಡಿದ್ದೀನಿ. ಈಗ ಪಕ್ಕದಲ್ಲಿರೋ ಬಾಣಲಿಗೆ ನಾನು ಎಣ್ಣೆ ಹಾಕ್ಕೋತಾ ಇದ್ದೀನಿ. ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ, ಜಾಸ್ತಿ ಏನು ಅವಶ್ಯಕತೆ ಇರೋದಿಲ್ಲ. ಈಗ ಒಂದು ಸ್ಪೂನ್ ಹಾಕ್ಕೊಂಡು ಎಣ್ಣೆ ಎಣ್ಣೆ ಕಾ ಕಾದ ನಂತರ ಈಗ ನಾನು ಒಂದು ಒಂದು ಚಿಕ್ಕದು ಒಂದು ಅರ್ಧ ಸ್ಪೂನಷ್ಟು ಅಚ್ಕಾರದ ಪೌಡರ್ ಹಾಕ್ಕೋತಾ ಇದ್ದೀನಿ.
ಗ್ಯಾಸ್ ಅಂತೂ ಸಣ್ಣನೇ ಮಾಡಬೇಕು, ಯಾಕಂದರೆ ಬೇಗ ಖಾರದ ಪುಡಿ ಎಲ್ಲ ಸೀದೋಗ್ಬಿಡುತ್ತೆ. ನಂತರ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡು ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದ ನಂತರ ಈಗ ಅರ್ಧ ಹೋಳು ಮೊಟ್ಟೆನ ಒಂದೊಂದೇ ಒಂದೊಂದೇ ಇಟ್ಕೋತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರೋದನ್ನ ಇಟ್ಕೊಂಡು ಚೆನ್ನಾಗಿ ಆ ಎಣ್ಣೆ ಮತ್ತು ಆ ಖಾರದ ಪುಡಿ ಎಲ್ಲ ಅದು ಮಿಕ್ಸ್ ಆಗೋವರೆಗೂ ಸ್ವಲ್ಪ ಹುರ್ಕೋಬೇಕಾಗುತ್ತೆ, ಲೈಟಾಗಿ ಹುರ್ಕೋಬೇಕಾಗುತ್ತೆ. ನಂತರ ಹುರಿಬೇಕಾದ್ರೆ ಭಂಡಾರ ಎಲ್ಲ ಅಂದರೆ ಆ ಕಡೆ ಈ ಕಡೆ ಆಗುತ್ತೆ, ಏನಾಗೋದಿಲ್ಲ ಒಟ್ಟಿನಲ್ಲಿ. ಯಾಕಂದರೆ ಈ ಮಟನ್ ಸಾಂಬಾರು ಜೊತೆ ಎಲ್ಲ ಸ್ವಲ್ಪ ಭಂಡಾರನ ಭಂಡಾರದಲ್ಲಿ ಸ್ವಲ್ಪ ಮಟನ್ ಸಾಂಬಾರು ಹಾಕ್ಕೊಂಡು ತಿನ್ನೋ ಅಭ್ಯಾಸ ನನಗೂ ಇದೆ. ಯಾರಿಗೆಲ್ಲ ಆ ರೀತಿ ಅಭ್ಯಾಸ ಇದೆ ಅನ್ನೋದನ್ನು ತಿಳಿಸಿ. ಆ ಗ್ರೇವಿ ಜೊತೆ ಭಂಡಾರ ಸೇರಿದಾಗ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಸ್ಮೆಲ್ ಬರೋದಾಗಲಿ ಅಥವಾ ಸ್ವಲ್ಪ ಮಚ್ಚಿಟ್ಟಂತ ಅನಿಸಿದ್ರೆ ಸಾಂಬಾರು ಜೊತೆ ತಿಂದರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಭಂಡಾರ. ನಂತರ ಈ ನಾನೇ ಸುಮಾರು ಸಲ ಭಂಡಾರನ ತೆಗೆದ್ಬಿಟ್ಟು ಬರೀ ವೈಟ್ ಮಾತ್ರ ತಿಂತೀನಿ, ಆದರೆ ಭಂಡಾರದಲ್ಲಿ ತುಂಬಾ ಪ್ರೋಟೀನ್ ಇದೆ ಇದೆ ಅಂತೆ. ನಂತರ ಭಂಡಾರ ತಿನ್ನೋದ್ರಿಂದ ಸ್ಕಿನ್ನೂ ತುಂಬಾ ಚೆನ್ನಾಗಿರುತ್ತೆ ಅಂತ ಅಂತಾರೆ. ಈಗೆಲ್ಲ ಆಲ್ಮೋಸ್ಟು ಲೈಟಾಗಿ ಮೊಟ್ಟೆ ಎಲ್ಲ ಬೆಂದಿದ್ದಾಗಿದೆ. ಈಗೆಲ್ಲ ಇದನ್ನು ಗೊಜ್ಜುನು ಗ್ರೇವಿನೂ ರೆಡಿಯಾಗಿದೆ. ಆನಂತರ ನಾನು ಕಸ್ತೂರಿ ಮೇಥಿ ಹಾಕ್ಕೊಂಡು ಇನ್ನೊಂದ್ಸಲ ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ಮೊಟ್ಟೆ ಎಲ್ಲ ಆಲ್ಮೋಸ್ಟು ಬೆಂದಿದೆ. ಈಗ ಅಂದರೆ ಉಪ್ಪು ಖಾರ ಎಲ್ಲ ಚೆನ್ನಾಗಿರುತ್ತೆ. ನಾನು ಉಪ್ಪಿನ ಪುಡಿನೂ ಹಾಕ್ಕೊಂಡೆ, ಅದು ಸ್ಕಿಪ್ ಆಗಿದೆ ಅಂತ ಅನಿಸುತ್ತೆ. ಸ್ವಲ್ಪ ಲೈಟಾಗಿ ಉಪ್ಪಿನ ಪುಡಿನೂ ಹಾಕ್ಕೊಳ್ಳಿ. ನಂತರ ಈಗ ಈ ಗ್ರೇವಿಗೆ ಮೊಟ್ಟೆ ಬೇಯಿಸ್ಕೊಂಡಿದ್ದೀನಲ್ಲ ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಆ್ಯಡ್ ಮಾಡಿಕೊಂಡು ಒಂದು ಅರ್ಧ ನಿಮಿಷಗಳ ಕಾಲ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಯಾಕಂದರೆ ಮೊಟ್ಟೆನೂ ಆಲ್ಮೋಸ್ಟ್ ಬೆಂದಿದೆ, ಈ ಕಡೆ ಗ್ರೇವಿನೂ ನೀಟಾಗಿ ಬೇಯಿಸ್ಕೊಂಡಿರೋದ್ರಿಂದ ಒಂದು ಅರ್ಧ ನಿಮಿಷ ಮಿಕ್ಸ್ ಮಾಡೋವರೆಗೆ ಇದು ಮಾಡಿಕೊಂಡು ಸ್ಟವ್ ಗ್ಯಾಸ್ ಆಫ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಭಂಡಾರ ಉಂಡೆ ಎಲ್ಲ ಫುಲ್ ಆ ಕಡೆ ಈ ಕಡೆ ಹೋಗಿದೆ, ಪರವಾಗಿಲ್ಲ, ಏನೂ ಆಗೋದಿಲ್ಲ. ನಿಮ್ಗೆ ಬೇಡ ಈ ಥರ ಎಲ್ಲ ಮಿಕ್ಸ್ ಆಗುತ್ತೆ ಅನ್ನೋ ಹಾಗಿದ್ರೆ ಉಂಡೆ ಮೊಟ್ಟೆನೇ ಹಾಕೋಬೋದು, ಅದನ್ನು ತುಂಬಾ ಚೆನ್ನಾಗಿರುತ್ತೆ. ಸೇಮ್ ಮೆಥಡಲ್ಲೇ ಮಾಡಿಕೊಂಡು ಸೇಮ್ ಉಂಡೆ ಉಂಡೆ ಮೊಟ್ಟೆನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಸರ್ವಿಂಗ್ ಬೌಲ್ಗೆ ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಂಡು ಅದ್ರ ಜೊತೆ ಕಾಂಬಿನೇಷನ್ ಆಗಿ ಚಪಾತಿ ಇಟ್ಕೋತಾ ಇದ್ದೀನಿ. ರುಚಿ ಅಂತೂ ಅದ್ಭುತವಾಗಿರುತ್ತೆ ಅಂತಲೇ ಅನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಈ ಮೊಟ್ಟೆ ಇದು ಟೊಮೊಟೊ ಜಾಸ್ತಿ ಹಾಕಿರೋದ್ರಿಂದ ಹುಳಿ ಹುಳಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. Thank you.